ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ನೋಡ್ತಿದ್ರೋ ದಯವಿಟ್ಟು ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ. ನಾನು ಇವತ್ತೊಂದು ಉಪಯುಕ್ತವಾದ ಮಾಹಿತಿ ಬಾಳೆ ಕೃಷಿ ಬಗ್ಗೆ ಕೊಡ್ತಾ ಇದ್ದೀನಿ. ಮುಖ್ಯವಾಗಿ ಬಾಳೆಗೊನೆಗಳು ತೂಕ ಬರಬೇಕು. ತೂಕ ಬಂದಾಗ ರೈತನಿಗೆ ಉತ್ತಮವಾದ ಲಾಭ ಬರೋದಕ್ಕೆ ಸಾಧ್ಯ ಆಗುತ್ತೆ. ತೂಕ ಬರಬೇಕು ಅಂದರೆ ನಾವು ಯಾವ ರೀತಿ ಆರೈಕೆಯನ್ನು ಮಾಡಬೇಕು ಅನ್ನೋ ವಿಚಾರವನ್ನು ನಾವು ತಿಳ್ಕೊಂಡಿರಬೇಕಾಗುತ್ತೆ. ನೋಡಿ, ನಾವು ಪ್ರಥಮ ಹಂತದಿಂದ ಗೊನೆ ಒಡೆಯೋವರೆಗೂ ಗೊನೆ ಕಡಿಯೋವರೆಗೂ ನಾವು ಅಚ್ಚುಕಟ್ಟಾಗಿ ಆರೈಕೆಯನ್ನು ಮಾಡಬೇಕಾಗುತ್ತೆ ಸ್ನೇಹಿತರೆ. ಅದರಲ್ಲಿ ಮುಖ್ಯವಾಗಿ ಔಷಧಿ, ನೀರು, ಗೊಬ್ಬರ ಈ ಮೂರನ್ನು ನಾವು ಅಚ್ಚುಕಟ್ಟಾಗಿ ಮೇಂಟೈನ್ ಮಾಡಿಬಿಟ್ಟು ಒಂದು ನಾಲ್ಕು ಟೈಮು ಬೇಸಾಯ ಓಡಾಡುತ್ತೆ. ಆ ಟೈಮಲ್ಲಿ ನೀಟಾಗಿ ಟೈಮ್ ಟೈಮಿಗೆ ಹೊಡೆಸ್ಕೊಂಬಿಟ್ಟು ಕಳೆಯನ್ನು ನೀಟಾಗಿ ತೊಗೊಂಬಿಟ್ರೆ ಖಂಡಿತವಾಗಿ ಉತ್ತಮವಾದ ಬಾಳೆ ಬರೋದ್ರಲ್ಲಿ ಎರಡೇ ಅನುಮಾನ ಇಲ್ಲ. ಭೂಮಿ ಸ್ವಲ್ಪ ಫಲವತ್ತತೆಯಿಂದ ಕೂಡಿದರೆ ಗೊಬ್ಬರ ಕಮ್ಮಿ ಕೇಳುತ್ತೆ. ಭೂಮಿ ಸ್ವಲ್ಪ ಫಲವತ್ತತೆ ಕೇಳಿದರೆ ಸ್ವಲ್ಪ ಗೊಬ್ಬರದ ಪೂರೈಕೆಯನ್ನು ಹೆಚ್ಚು ಕೇಳುತ್ತೆ. ನಾವೇನು ಮಾಡ್ತೀವಿ, ಒಮ್ಮೆ ಕೋಳಿ ಗೊಬ್ಬರವನ್ನು ಕೊಟ್ಬಿಡ್ತೀವಿ ಐದು ತಿಂಗಳಿದ್ದಾಗ. ಅದಾದಮೇಲೆ ರಾಸಾಯನಿಕ ಗೊಬ್ಬರವನ್ನು ಮೊದಲನೇ ತಿಂಗಳಿಂದ ನಾವು ಗೊನೆ ಕಡಿಯೋವರೆಗೂ ಕೊಡ್ತಾ ಇರ್ತೀವಿ. ಯಾವ ರೀತಿ ಕೊಡ್ತಾ ಇರ್ತೀವಿ ಅಂದರೆ, ಗೊನೆ ಕಡಿಯೋಕ್ಕಿನ್ನ ಒಂದೂವರೆ ತಿಂಗಳು ಐತೆ ಅನ್ಬೇಕಾದ್ರೆ ಅಲ್ಲಿವರೆಗೂ ನಾವು ಗೊಬ್ಬರವನ್ನು ಕೊಡ್ತಾ ಹೋಗ್ತೀವಿ. ಈಗ ಮೊದಲನೇ ತಿಂಗಳು ಅರ್ಧ ಲೀಟ್ರ್ ಕೊಡ್ತೀವಿ, ಎರಡನೇ ತಿಂಗಳು ಅರ್ಧ ಲೀಟ್ರ್ ಕೊಡ್ತೀವಿ, ಮೂರನೇ ತಿಂಗಳು ಅಲ್ಲೇ ಒಂದು ಲೀಟ್ರ್ ಕೊಡ್ತೀವಿ, ನಾಲ್ಕನೇ ತಿಂಗಳು ಒಂದು ಲೀಟ್ರ್ ಕೊಡ್ತೀವಿ, ಐದನೇ ತಿಂಗಳು ಆಲೇ ನಾವೇನು ಮಾಡ್ತೀವಿ ಎರಡು ಲೀಟ್ರ್ ಸ್ಟಾರ್ಟ್ ಮಾಡ್ತೀವಿ. ಅಲ್ಲಿದ್ದ ನಾವು ಗೊನೆ ಕಡಿಯೋಕ್ಕಿನ್ನ ಒಂದೂವರೆ ತಿಂಗಳು ಐತೆ ಅನ್ಬೇಕಾದ್ರೆ ನಾವು ಗೊಬ್ಬರ ಕೊಡ್ತಾನೇ ಇರ್ತೀವಿ. ನಾವು ಒಂದು ತಿಂಗಳಿಗೆ ಗೊನೆ ಕಡಿತಾರಪ್ಪ ಅನ್ಬೇಕಾದ್ರೆ ನಾವು ನಿಲ್ಲಿಸ್ತೀವಿ ಸ್ನೇಹಿತರೆ. ಈ ರೀತಿ ಗೊಬ್ಬರ ಕೊಡಬೇಕಾದ್ರೆ ನಾವು ಗೊಬ್ಬರವನ್ನು ಯಾವ ರೀತಿ ನಾವು ವಿತರಣೆ ಮಾಡಿದರೆ ನಮಗೆ ಒಳ್ಳೆಯ ರೀತಿಯ ರಿಸಲ್ಟ್ ಬರೋದಕ್ಕೆ ಸಾಧ್ಯ ಆಗುತ್ತೆ ಅನ್ನೋದು ರೈತನಿಗೆ ಗಮನ ಇರಬೇಕಾಗುತ್ತೆ. ಯಾವ ರೀತಿ ಕೊಡಬೇಕಪ್ಪ ನಾವು ಅಂದರೆ, ಮುಖ್ಯವಾಗಿ ನೀವು ಒಂದು ಇನ್ನೂರು ಲೀಟ್ರ್ ಡ್ರಮ್ಮಲ್ಲಿ ಉತ್ತಮವಾಗಿ ಬೇಗ ಕರಗ್ತಕ್ಕಂಥ, ಬೇಗ ಫಲವತ್ತತೆ ಕೊಡ್ತಕ್ಕಂಥ ಗೊಬ್ಬರಗಳನ್ನು ನಾವು ಫರ್ಟಿಲೈಸರ್ಸ್ ತಗೋಬೇಕು ವಿಚಾರ ಮಾಡಿ. ಮುಖ್ಯವಾಗಿ ನಾನು ಸಜೆಸ್ಟ್ ಮಾಡೋದು ಪೊಟ್ಯಾಷನ್ನು ಸ್ವಲ್ಪ ಹೆಚ್ಚಾಗಿ ಬಳಸಿ, ಹದಿನೈದು ಹದಿನೈದು ಇಪ್ಪತ್ತು ಇಪ್ಪತ್ತು, ಅದಲ್ದೇ ಸಿ ಎನ್ ಅಂತ ಬರುತ್ತೆ. ಈ ಗೊಬ್ಬರಗಳನ್ನು ನಾವು ತೊಗೊಂಬಿಟ್ಟು ನಾವೇನು ಮಾಡಬೇಕು, ಒಂದು ಡ್ರಮ್ಮಿಗೆ ಇಪ್ಪತ್ತರಿಂದ ಇಪ್ಪತ್ತೆರಡು ಕೆ ಜಿ, ಇಪ್ಪತ್ತು ಕೆ ಜಿ ತಗೊಂಡ್ರು ಏನು ತೊಂದರೆ ಇಲ್ಲ. ಇಪ್ಪತ್ತು ಕೆ ಜಿ ಈ ನಾಲ್ಕೈದು ಗೊಬ್ಬರಗಳಲ್ಲಿ ನಾವು ಆಯ್ಕೆ ಮಾಡಬೇಕು. ಪೊಟ್ಯಾಷನ್ನು ಒಂದು ಆರು ಕೆ ಜಿ, ಉಳಿದಿರ್ತಕ್ಕಂಥವನ್ನ ಒಂದು ನಾಲ್ಕು ಕೆ ಜಿ, ನಾಲ್ಕೂವರೆ ಕೆ ಜಿ ಈ ಥರ ತೊಗೊಂಡು ಇಪ್ಪತ್ತು ಕೆ ಜಿ ಕನ್ವಿನ್ಸ್ ಮಾಡ್ಕೋಬೇಕು. ಇಪ್ಪತ್ತು ಕೆ ಜಿ ಫಿಲ್ ಮಾಡ್ಕೊಂಡು ಆ ಡ್ರಮ್ಮಲ್ಲಿ ಒಬ್ಬರು ಗೂರಾಡ್ತಾನೇ ಇರಬೇಕದು. ಗೂರಾಡ್ತಾನೇ ಇದ್ದಾಗ ಮಾತ್ರ ಕೊನೆವರೆಗೂ ಅದು ನೀಟಾಗಿ ಕರ್ಕೊಳುತ್ತೆ. ನೀವು ಗೊಬ್ಬರ ಹಾಕ್ಬಿಟ್ಟು ನೀರು ಹಾಕ್ದಿಟ್ಕೆ ಅದು ಕರ್ಗೋದಿಲ್ಲ. ಒಬ್ಬರು ಗೂರಾಡಕ್ಕಂತಲೇ ಇರಬೇಕಾಗುತ್ತೆ. ಒಂದು ಕೋಲು ಹಿಡ್ಕೊಂಡು ಗೂರಾಡ್ತಾನೇ ಇರಬೇಕು ಅದು ಡ್ರಮ್ ಖಾಲಿ ಆಗೋವರೆಗೂ. ಗೂರಾಡಿದರೆ ಖಂಡಿತವಾಗಿಯೂ ಗೊಬ್ಬರ ಕರ್ಕೊತಾ ಹೋಗುತ್ತೆ. ನಾವು ಒಯ್ಕೊತಾ ಹೋಗ್ಬೇಕು. ಯಾವ ರೀತಿ ಒಯ್ಕೋಬೇಕು, ನಾವು ಈಗ ಗೊನೆ ಹೊಡೆಯೋ ಟೈಮ್ ಆಗಿರೋದ್ರಿಂದ ಎರಡೆರಡು ಲೀಟ್ರ್ ಕೊಡ್ತೀವಿ. ಆ ಸಮಯದಲ್ಲಿ ನಾವೇನು ಮಾಡಬೇಕಂದ್ರೆ ಬಲಗಡೆಗೆ ಒಂದು ಲೀಟ್ರು, ಎಡಗಡೆಗೆ ಒಂದು ಲೀಟ್ರು, ಬಾಳೆ ಸಸಿಯ ಬಲಗಡೆಗೆ ಒಂದು ಲೀಟ್ರು, ಎಡಗಡೆಗೆ ಒಂದು ಲೀಟ್ರನ್ನು ನಾವು ಗೊಬ್ಬರವನ್ನು ವಿತರಣೆ ಮಾಡ್ತಾ ಹೋದರೆ ಇದೇನು ಮಾಡುತ್ತೆ, ನೀವು ನೀರಿನ ಮುಖಾಂತರ ಕರಗಿಸ್ಬಿಟ್ಟು ನೀವು ಗೊಬ್ಬರ ಕೊಡೋದ್ರಿಂದ ಇಮಿಡಿಯೇಟ್ಲಿ ಬೇರುಗಳು ನಿಮಗೆ ಬಾಳೆ ಸಸಿಗೆ ಫಲವತ್ತತೆಯನ್ನು ಕೊಡ್ತವೆ.
ಅವ್ನು ಚಿದಾಣ ಒಳ್ಳೆ ಮನುಷ್ಯ. ತಗೊಂಡೋಗಿ
ನಿಮಗೆ ಒಂದೂವರೆ ತಿಂಗ್ಳಿಗೆ ಬರ್ತಕ್ಕಂಥ ಬಾಳೆಗೊನೆ ಒಂದು ತಿಂಗಳಿಗೆ ಬರುತ್ತೆ. ಒಳ್ಳೆ ಶ್ರಾವಣ ಟೈಮು, ಗಣೆ ಗೌರಿ ಗಣೇಶ, ದಸರಾ ಇದರೊಳಗೆ ನೀವು ಬಾಳೆ ಕಡಿಸ್ಕೊಂಡ್ರೆ ಉತ್ತಮವಾದ ಬೆಲೆ ಕೂಡ ನಿಮಗೆ ಸಿಗುತ್ತೆ.
ಗೂರಾಡ್ ಜೋರಾಗಿ.
ಈ ರೀತಿ ನೀವೆಲ್ಲ ಗೊಬ್ಬರ ಮೇಂಟೈನ್ ಮಾಡೋದ್ರಿಂದ ನಿಮಗೆ ಹತ್ತು ಕೆ ಜಿ ಮೇಲೆ ಬರೋದ್ರಲ್ಲಿ ಯಾವುದೇ ಅನುಮಾನನೇ ಇಲ್ಲ ಸ್ನೇಹಿತರೆ. ನಾನು ಗ್ಯಾರಂಟಿ ಕೊಡ್ತೀನಿ. ಈ ರೀತಿ ನಾನು ಹೇಳಿದ ರೀತಿ ನೀವು ಮೇಂಟೈನ್ ಮಾಡಿದ್ದೇ ಆದಲ್ಲಿ ಖಂಡಿತವಾಗಿಯೂ ಹತ್ತು ಕೆ ಜಿ ಮೇಲೆ ಗೊನೆ ಬಂದೇ ಬರುತ್ತೆ. ನೋಡಿ, ನಿಮಗೆ ಮಿನಿಮಮ್ ನಲ್ವತ್ತು ರೂಪಾಯಿ ಸಿಕ್ಕರು ನಾನ್ನೂರು ರೂಪಾಯಿ ಗೊನೆ ಬೀಳುತ್ತೆ. ಶ್ರಾವಣ ಟೈಮಲ್ಲಿ ತೊಂಬತ್ತು ನೂರು ರೂಪಾಯಿ ಇರುತ್ತೆ ಸ್ನೇಹಿತರೆ. ನಮ್ಮ ಅದೃಷ್ಟ ಚೆನ್ನಾಗಿದ್ದರೆ ಖಂಡಿತವಾಗಿಯೂ ಒಂದು ಟನ್ನಿಗೆ ಎಪ್ಪತ್ತರಿಂದ ಎಂಬತ್ತು ಸಾವಿರ ಕಣ್ಣು ಮುಚ್ಕೊಂಡು ಮಾಡ್ಬೋದು. ಈ ರೀತಿ ಒಂದು ಸಾವಿರಕ್ಕೊಂದು ಒಂದು ಎಕರೆಗೆ ಹಾಕಿದ್ದೀರಾ ಅಂದ್ಕೊಳ್ಳಿ, ಅದ್ರಾಗ ಒಂದು ಇನ್ನೂರು ಕಂದು ಏನೋ ವೇಸ್ಟ್ ಆಯಿತು, ಎಂಟುನೂರು ಕಂದು ಕರೆಕ್ಟಾಗಿ ಕಡಿಸ್ಕೊಂಡಿದೆ ಅಂದ್ರೂ ನೀವೇನಿಲ್ಲ ಅಂದರೂ ಆರರಿಂದ ಏಳು ಲಕ್ಷ ದುಡ್ಡು ಮಾಡ್ಬೋದು. ಅಂದರೆ ಆರೈಕೆ ಕೂಡ ಅಷ್ಟೇ ಉತ್ತಮವಾಗಿರಬೇಕು. ಗೊಬ್ಬರದ ಪ್ರಮಾಣವನ್ನು, ನೀರಿನ ಪ್ರಮಾಣವನ್ನು, ಔಷಧಿಯ ಪ್ರಮಾಣವನ್ನು, ಕಳೆ, ಬೇಸಾಯ ಎಲ್ಲ ವಿಚಾರಗಳಲ್ಲಿ ನಾವು ಪ್ರಾಮುಖ್ಯತೆಯನ್ನು ವಹಿಸಿ ಉತ್ತಮ ಶ್ರಮವಹಿಸಿ ಉತ್ತಮ ರೀತಿಯಲ್ಲಿ ಟೈಮ್ ಟೈಮಿಗೆ ಮಾಡಿದರೆ ಮಾತ್ರ ನಮಗೆ ಉತ್ತಮವಾದ ರಿಸಲ್ಟ್ ಬರೋದಕ್ಕೆ ಸಾಧ್ಯ ಆಗುತ್ತೆ.
ಏ ಗಂಗಪ್ಪಲ್ಲ.
ಯಾವುದೇ ಒಬ್ಬ ರೈತ ರಾಸಾಯನಿಕ ಗೊಬ್ಬರವನ್ನು ನೀವು ಕೊಡ್ತೀರಾ ಅಂದರೆ ಖಂಡಿತವಾಗಿಯೂ ಎರಡು ಆಳು ಹೆಚ್ಚಾದರೂ ಪರವಾಗಿಲ್ಲ, ಈ ರೀತಿ ಡ್ರಮ್ಮಲ್ಲಿ ಇನ್ನೂರು ಲೀಟ್ರ್ ನೀರನ್ನು ಮಿಕ್ಸ್ ಮಾಡಿಕೊಂಡು ಒಂದು ಇಪ್ಪತ್ತು ಕೆ ಜಿ ಗೊಬ್ಬರವನ್ನು ಹಾಕ್ಕೊಂಡು ಈಗ ಹೇಳಿರ್ತಕ್ಕಂಥ ಗೊಬ್ಬರಗಳನ್ನೇ ಹಾಕ್ಕೊಂಡು ನೀಟಾಗಿ ಗೂರಾಡ್ಕೊಂಡು ಪ್ರತಿ ಗಿಡಕ್ಕೂ ಗೊನೆ ಹೊಡಿತಕ್ಕಂಥ ಸಮಯದಲ್ಲಿ ಬಲಗಡೆಗೆ ಒಂದು ಲೀಟ್ರು, ಎಡಗಡೆಗೆ ಒಂದು ಲೀಟ್ರು ಪ್ರತಿ ಸಸಿಗೂ ಹಾಕ್ಕೊಂತ ಹೋದರೆ ಖಂಡಿತವಾಗಿಯೂ ಕಾಯಿ ಫಿನಿಶಿಂಗ್ ಚೆನ್ನಾಗಿರುತ್ತೆ, ಸೈಜ್ ಚೆನ್ನಾಗಿ ಬರುತ್ತೆ, ಕಲರ್ ವೈಟ್ ಇರುತ್ತೆ, ತುಂಬ ಚೆನ್ನಾಗಿ ಇರುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ರೋಗ ತಡೆಗಟ್ಟುತ್ತೆ. ಏನು ಮಾಡುತ್ತೆ? ರೋಗ ತಡೆಗಟ್ಟುತ್ತೆ. ಈ ವಿಚಾರಗಳನ್ನು ರೈತನು ಖಂಡಿತವಾಗಿಯೂ ತಿಳ್ಕೊಳಕ್ಕಂಥ ಅವಶ್ಯಕತೆ ಇದೆ. ಬಾಳೆ ಬೆಳೀತಕ್ಕಂಥ ರೈತರಿಗೆ ಮುಖ್ಯವಾಗಿ ನೀರು, ಔಷಧಿ, ಗೊಬ್ಬರ, ಕಳೆ, ಬೇಸಾಯ ಈ ವಿಚಾರಗಳ ಬಗ್ಗೆ ಶಿಕ್ಷಣ ಇದ್ದರೆ ಖಂಡಿತವಾಗಿಯೂ ನೀವು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿಯನ್ನು ಹೊಂದ್ಬೋದು ಬಾಳೆ ಸಸಿಯಲ್ಲಿ. ನೋಡಿ, ನಾನು ಈ ವಿಡಿಯೋ ಮಾಡ್ತಕ್ಕಂಥ ಉದ್ದೇಶ ಏನಂದರೆ, ನಾನು ಬೆಳೆದಿರ್ತಕ್ಕಂಥ ಬಾಳೆ ರೀತಿಯಲ್ಲೇ ಮತ್ತೊಬ್ಬ ರೈತನು ಬೆಳಿಬೇಕು, ಮತ್ತೊಬ್ಬ ರೈತನು ಅಭಿವೃದ್ಧಿ ಆಗಬೇಕು, ಮತ್ತೊಬ್ಬ ರೈತನ ಆರ್ಥಿಕ ಸ್ಥಿತಿನೂ ಸುಧಾರಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ಇದು ನನ್ನದೇ ಬಾಳೆ ತೋಟ ಆಗಿದೆ. ನೋಡಿ, ನಮ್ಮ ಗೊನೆಗಳು ಯಾವ್ಯಾವ ರೀತಿ ಬಂದಿದ್ದಾವೆ, ನಾವು ಗೊಬ್ಬರದ ವಿತರಣೆಯನ್ನು ಯಾವ್ಯಾವ ರೀತಿ ಮಾಡ್ತಾ ಇದ್ದೀವಿ ಅನ್ನೋದು ನಿಮಗೆಲ್ಲ ತೋರಿಸಿದ್ದೀನಿ. ಇದೆಲ್ಲದಕ್ಕಿಂತ ಮುಖ್ಯವಾಗಿ ಇನ್ನೊಂದು ವಿಚಾರ, ಗೊನೆ ಬಂದಿದೆ, ಈಗ ಹೂವು ಈಗ ಹೂವು ಇರ್ತಕ್ಕಂಥದ್ದನ್ನ ಹೊಡೆಯೋಕ್ಕಾಗಲ್ಲ, ಹೂವು ಬಿಟ್ಟಿದೆ ನೋಡಿ, ಇಲ್ಲಿ ಮುಂದೆ ಕೊಳ್ಟಿದೆಯಲ್ಲ, ಈ ಥರವನ್ನ ನಾವು ಕುಡುಗೋಲಿಂದ ಕಟ್ ಮಾಡಬೇಕು, ಕೈಯಲ್ಲಿ ಮುರಿಬಾರ್ದು, ಕುಡುಗೋಲಿಂದ ಕಟ್ ಮಾಡಬೇಕು. ಕೈಯಲ್ಲಿ ಮುರಿದ್ರೆ ನಂಜಾಗುತ್ತೆ, ಕುಡುಗೋಲಿಂದಾನೇ ಕಟ್ ಮಾಡಬೇಕು. ಕುಡುಗೋಲಿಂದ ಕಟ್ ಮಾಡಿದಾಗ ಏನಾಗುತ್ತೆ ಅಂದರೆ ನಿಮಗೆ ಒಂದೂವರೆ ತಿಂಗಳಿಗೆ ಬರ್ತಕ್ಕಂಥ ಬಾಳೆ ಒಂದು ತಿಂಗಳ ಮೇಲೆ ಐದು ದಿನಕ್ಕೆ, ಒಂದು ತಿಂಗಳಿಗೆ ಬರೋದಕ್ಕೆ ಚಾನ್ಸಸ್ ತುಂಬ ಇರುತ್ತೆ. ಹತ್ತು ಹದಿನೈದು ದಿನ ಉಳಿತತ್ತೆ ಅಲ್ಲಿ ನಿಮಗೆ. ಒಳ್ಳೆ ಸೀಸನಿಗೆ ಬಂದರೆ ಸ್ನೇಹಿತರೆ, ನಿಮಗೆ ಅಲ್ಲೂ ಕೂಡ ಲಾಭವನ್ನು ಮಾಡ್ಬೋದು. ಈ ಕೆಲ್ಲ ಎಲ್ಲ ವಿಚಾರಗಳನ್ನು ತಾವುಗಳು ತಿಳ್ಕೊಂಡಾಗ ಮಾತ್ರ ಬಾಳೆ ಕೃಷಿಯಲ್ಲಿ ಸಕ್ಸಸ್ ಆಗೋದಕ್ಕೆ ಸಾಧ್ಯ. ಇದು ವರ್ಷದ ಬೆಳೆ, ವಾರ್ಷಿಕ ಬೆಳೆ ಆಗಿರೋದ್ರಿಂದ ವರ್ಷ ಪೂರ್ತಿ ಶ್ರಮವಹಿಸಿ ಕೆಲಸ ಮಾಡಿರ್ತೀರ, ವರ್ಷ ಪೂರ್ತಿನೂ ಕೂಡ ನಿಮಗೆ ಜವಾಬ್ದಾರಿ ಇರಬೇಕು. ಆಗ ಮಾತ್ರ ಉತ್ತಮವಾದ ರಿಟರ್ನ್ಸನ್ನು ನಾವು ತೆಗಿಬೋದು, ಉತ್ತಮವಾದ ಲಾಭವನ್ನು ನಾವು ಮಾಡ್ಬೋದು. ಈ ವಿಚಾರವನ್ನು ಪ್ರತಿಯೊಬ್ಬ ರೈತನಿಗೂ ಶೇರ್ ಮಾಡಿ. ನಿಮಗೆ ಇದು ಸರಿ ಅನಿಸಿದರೆ, ನಾನು ಹೇಳಿದ್ದು ನಿಮಗೆ ಸರಿ ಅನಿಸಿದರೆ, ಇದು ಪ್ರಾಕ್ಟಿಕಲಾಗಿ ನಾನು ಮಾಡಿರ್ತಕ್ಕಂಥದ್ದನ್ನೇ ನಿಮ್ಗೆ ಹೇಳ್ತಾ ಇರೋದು. ಈ ವಿಚಾರ ನಿಮಗೆ ಸರಿ ಅನಿಸಿದರೆ ಇನ್ನೊಬ್ಬ ರೈತನಿಗೆ ಶೇರ್ ಮಾಡಿ, ಅವನು ಜೀವನನ ಉದ್ಧಾರ ಮಾಡ್ಕೊಳ್ಳಿ, ಬಾಳೆ ಕೃಷಿಯಲ್ಲಿ ಅಭಿವೃದ್ಧಿ ಪಡ್ಕೊಳ್ಳಿ. ಈ ರೀತಿ ರೈತರು ಒಬ್ರಿಗೆ ಒಬ್ರಿಗೂ ಒಳ್ಳೆಯ ವಿಚಾರಗಳನ್ನು ಶೇರ್ ಮಾಡೋದ್ರಿಂದ ಖಂಡಿತವಾಗಿಯೂ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯ. ಬಾಳೆಯಲ್ಲಿ ಮುಖ್ಯವಾಗಿ ಗೊಬ್ಬರದ ಪೂರೈಕೆ, ಔಷಧಿಯ ಪೂರೈಕೆ, ಬೇಸಾಯದ ಪೂರೈಕೆ, ಕಳೆ ಪೂರೈಕೆ, ನೀರಿನ ಪೂರೈಕೆ, ಈ ವಿಚಾರಗಳನ್ನು ಸರಿಯಾಗಿ ಸಮತೋಲನವಾಗಿ ನಾವು ಆರೈಕೆ ಮಾಡಿದ್ದೇ ಆದಲ್ಲಿ ಅದ್ಭುತವಾದ ರಿಸಲ್ಟನ್ನು ರೈತ ಕಾಣ್ಬೋದು ಸ್ನೇಹಿತರೆ. ಇಷ್ಟೆಲ್ಲ ಮಾಹಿತಿಯನ್ನು ನಾನು ನಿಮ್ಗೆ ತಿಳಿಸಿದ್ದೇನೆ. ನನ್ನ ಮಾಹಿತಿ ನಿಮಗೆ ಸರಿ ಅನಿಸಿದರೆ ಖಂಡಿತವಾಗಿ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಧನ್ಯವಾದಗಳು.